ಸೊ ಸುಮಾರು 4:30ರಿಂದ 4:45 ಇದು ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಈ ಗ್ಯಾಂಗ್ ಬೌಡಿ ಅಂತ ಏನಿದೆ, ಇಲ್ಲಿ ಒಬ್ಬ ವ್ಯಕ್ತಿಯ ಕೊಲೆಯಾಗಿದೆ.
ಯಾರು ಬ್ಲರ್ ಅದು ಅಂತ.
ಆತನ ಹೆಸರು ಫೈಜಲ್ ಇನಾಮದಾರ್ ಅಂತಂತೇಳಿ, ಏಜ್ 21 ವರ್ಷ. ಈತ ಕೊಲ್ಹಾಪುರದಲ್ಲಿ ಕೆಲಸ ಮಾಡ್ತಿದ್ದ ಅನ್ನೋ ಮಾಹಿತಿ ಇದೆ. ಬಂದು 2 ದಿನ ಆಗಿತ್ತು ಅಂತ ಹೇಳಿ. ಸೊ ಈತನ ಕೊಲೆಯಾಗಿ ಬಂದ ತಕ್ಷಣ ಪೊಲೀಸರು ಇಮಿಡಿಯೇಟ್ಲಿ ಸ್ಪಾಟ್ ವಿಸಿಟ್ ಮಾಡಿದ್ದಾರೆ. ಯಾಕೆ ಬಂದಿದ್ರು, ಯಾರು ಹೊಡೆದ್ರು, ಏನಾಯ್ತು ಅನ್ನೋದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಈಗಾಗಲೇ ಸೋಕೋ ಟೀಮು ಮತ್ತೆ ನಮ್ಮ ಫಿಂಗರ್ ಪ್ರಿಂಟ್ ಟೀಮು ಎಲ್ಲ ಬಂದು ವಿಸಿಟ್ ಮಾಡಿದ್ದಾರೆ. ಆ ಮೃತದೇಹವನ್ನ ಈಗಾಗಲೇ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಲಾಗಿದೆ. ಇನ್ನೂ ಕೂಡ ಏನು ಸ್ಪಾಟ್ ಅಲ್ಲಿರುವಂತಹ ಮೆಟೀರಿಯಲ್ಸ್ ಏನಿದೆ ಅದು ಸೀಸ್ ಆಗುವಂತ ಕೆಲಸ ನಡೀತಾ ಇದೆ. ಆದಷ್ಟು ಬೇಗ ಆರೋಪಿಗಳನ್ನ ಪತ್ತೆ ಮಾಡಲಾಗಿದೆ. ಅವರ ಪೇರೆಂಟ್ಸ್ ಕಡೆಯಿಂದ ಕಂಪ್ಲೇಂಟ್ ತಗೊಂಡು will find out the reason, ಯಾರು ಬಂದಿದ್ರು ಮತ್ತೆ ಯಾಕೆ ಬಂದಿದ್ರು ಮತ್ತೆ ಈ ವ್ಯಕ್ತಿ ಅದಕ್ಕೆ ಏನ್ ಸಂಬಂಧ ಅನ್ನೋದನ್ನ ಆದಷ್ಟು ಬೇಗನೆ ಪತ್ತೆ ಮಾಡಿ. Thank you.
ಗಾಡಿ ಹೋಗಿ ತಾಸು ಐತಿ.